Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಅಮ್ಮನ ಬರ್ಡೇ ಸಿಂಪಲ್ ಆಗಿ ಹೇಗೆಲ್ಲ ಆಯಿತು ಅಂತೇಳ್ಬಿಟ್ಟು ವ್ಲಾಗ್ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಹೋಗಿ ನೋಡಿ, ಇನ್ನೂ ಯಾರು ನೋಡಿಲ್ಲ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಆ ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಇವತ್ತಿನ ಡೇ ಏನೇನೆಲ್ಲ ಮಾಡ್ತೀವಿ ಅದನ್ನ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ನೀವು ನೋಡ್ತಾ ಹೋಗಿ ಎಂಜಾಯ್ ಮಾಡಿ. ಇವಾಗ ಸದ್ಯಕ್ಕೆ ಅಮ್ಮ ಕಿಚನಲ್ಲಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಏನು ತಿಂಡಿ ಅಮ್ಮ ಇವತ್ತು?
ಚಿತ್ರಾನ್ನ.
ಚಿತ್ರಾನ್ನ. ಓಕೆ, ಚಿತ್ರಾನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೆ ಇಷ್ಟ. ನೀವು ಮಾಡೋ ಚಿತ್ರಾನ್ನ ನಂಗೆ ಇಷ್ಟ ಅಮ್ಮ.
Thank you.
Welcome. ಇನ್ನು ಶ್ರೇಯಾಂಶ್ ಮಲಗಿದ್ದಾನೆ, ಅಮ್ಮನೂ ಅಪ್ಪ ಇಬ್ಬರು ಕೆಲ್ಸಕ್ಕೆ ಹೋದರು. ಹಾಗಾಗಿ ನಾನು ಅಕ್ಕ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಚಿತ್ರಾನ್ನ ಚೆನ್ನಾಗಿ ಕಾಣ್ಕೊಂಟು, ತುಂಬಾ ಚೆನ್ನಾಗಿದೆ. ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮ್ಮಮ್ಮ. ನಾನು ಹಾಕೋದನ್ನೇ ಹಾಕ್ತಾರೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಪಿಕ್ಕಲ್ ಹಾಕ್ಕೊಂಡಿದ್ದೀನಿ. ಎಮ್ಮಿ. ಇವಾಗ ಅಪ್ಪ ಬರ್ಬೇಕಾದ್ರೆ ಚಿಕನ್ ಮತ್ತು ಏನು ಅದು ಮಾವಿನ ಹಣ್ಣು ತೊಗೊಂಡು ಬಂದಿದ್ದರು. ಚಿಕನ್ ಆ್ಯಕ್ಚುಲಿ ಈವ್ನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಅದಕ್ಕೆ ಇವಾಗ ಸ್ವಲ್ಪ ಶ್ರೇಯಾಂಶಿಗೋಸ್ಕರ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವನಿಗೆ ಸ್ವಲ್ಪ ಚಿಕನ್ ತೆಗೆದು ಮತ್ತು ಇನ್ನು ಸ್ವಲ್ಪ ಈವ್ನಿಂಗ್ ಮಾಡೋಣ ಅಂತ ಇವಾಗ ತೆಗೆದಿಡ್ತಾ ಇದ್ದೀನಿ. ಶ್ರೇಯಾಂಶಿಗೆ ತುಂಬ ಇಷ್ಟ ಅಂತ ಆಲ್ರೆಡಿ ಮಾವಿನ ಹಣ್ಣು ಮನೇಲಿದೆ, ಮತ್ತೆ ಅವ್ನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಮಾವಿನ ಹಣ್ಣು ಸ್ಟಾಕ್ ಆಗೋಗ್ಬಿಟ್ಟಿದೆ ಮನೇಲಿ ಆಲ್ರೆಡಿ. ಇನ್ನು ನೋಡಿ,
ಮಾವಿನ ಹಣ್ಣು ಮಾಡಕ್ಕ?
ಮಾವಿನ ಹಣ್ಣು ಮಾಡೋಕ್ಕಲ್ಲ, ಇದು ಚಿಕನ್ ಆ್ಯಕ್ಚುಲಿ. ಈಗ ಚಿಕನ್ ಮಾಡಿ ಮಾಮ್ ತಿನ್ಬೇಕು. Okay, done. ಅವ್ನು ಚಿಕನ್ನೇ ಬೇಕಂತ ಅವನಿಗೆ ಇವಾಗ ಮಧ್ಯಾಹ್ನ ಆಫ್ಟರ್ನೂನ್, ಹಾಗಾಗಿ ಇವಾಗ ಚಿಕನ್ ಮಾಡಿ ಅವ್ನಿಗೆ ಊಟ ಮಾಡ್ಸೋಣ ಅಂತ.
ಗಾಯ್ಸ್.
ಹ್ಞೂ, ಎಸ್.
ಅಮ್ಮ.
ಹಾಂ.
ಇದೊಂದು ಚಿಕನ್ ಇದೆಂದಾಕ?
ಚಿಕನ್. ಫ್ರೈ. ಅದು ಸಣ್ಣಕ್ಕೆ.
ಫ್ರೈ.
ಅಮ್ಮ ಇವಾಗಷ್ಟೇ ಬಂದರು, ನಾನು ಅಕ್ಕ ಮಲಗಿದ್ವಿ. ಈಗ ಬನ್ನಿ ಹಾಲು ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಇವಾಗ ಹಾಲು ಬಿಸಿ ಮಾಡ್ತಾ ಇದ್ದಾರೆ. ಅಮ್ಮ, ಗುಡ್ ಈವ್ನಿಂಗ್.
ಗುರ್ಗುರೆ ಗುರ್ಗುರೆ.
ನೀನಂದ್ರೆ ಇಷ್ಟ ಕಣ್ಣಮ್ಮ. ಅಲ್ಲೇ ಇರಬೇಕು ಕವರಲ್ಲಿ. ನಾನು ಇವಾಗ ಮಲಗಿದ್ದಿದ್ದಲ್ಲ.
ಅಪ್ಪನಿಗೆ ರಸ್ತೆ
ಓ, ಅಪ್ಪನೇ ಹಾಕ್ಕೊಟ್ಟಿದ್ದ ಅವನಿಗೆ ಹಾಲೆಲ್ಲ.
ಎಲ್ಲಿ ರಸ್ಕು?
ಪಾರಕ್ಕ, ಏನು ವಿಶೇಷ?
ವಿಶೇಷ ಏನಿಲ್ಲಮ್ಮ, ಸುಸ್ತಾಯ್ತು.
ಸುಸ್ತಾಯ್ತಾ?
ಲಕ್ಕಿ ಲಕ್ಕಿ.
ಯಾರಿಗೆ? ಲಕ್ಕಿ. ನಮ್ಮ ಲಕ್ಕಿಗೆ ಮಾರಿಲ್ಲ ಇದು ಬಿಸ್ಕೆಟ್. ಲಕ್ಕಿಮ್ಮ, ನಿನ್ನ ಬಿಸ್ಕೆಟ್ ಬಾ, ಕೊಡ್ತೀನಿ ನಡಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಬಾಜಿ. ಶುಬ್ಬಿ ಶುಬ್ಬಿ ಬನ್ನಿ. ಬೇಕಾ ಸುಬ್ಬಿಗೆ? ಬೇಕಾ? ಹಾಕ್ಲಾ? ಕ್ಯಾಚ್ ಹಿಡಿತೀರಾ? ಇವಳ್ದು ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಹಾಗಾಗಿ ಇವಳಿಗೆ ಮ್ಯಾರಿಲೈಟ್ ಬಿಸ್ಕೆಟ್ ಮತ್ತು ಅದು ಬಿಟ್ಟರೆ ಫ್ರೂಟ್ಸ್, ವೆಜಿಟೇಬಲ್ಸ್ ಹಾಗೆ ಅದು ಮಾತ್ರ ಕೊಡೋದು, ಬೇರೆ ಏನೂ ಕೊಡೋದಿಲ್ಲ ಅವಳಿಗೆ. ರಾತ್ರಿ ಮಾತ್ರ ಕರ್ಡ್ ರೈಸ್, ಸಾಂಬಾರು ಹಾಕಿ ಅವಳಿಗೆ ಇದುವರೆಗೆ ಕೊಟ್ಟಿಲ್ಲ. ಹಾಗಾಗಿ ಸಾಂಬಾರು ಹಾಕಿಕೊಟ್ರೆ ತಿನ್ನೋದಿಲ್ಲ ಅವಳು. ಏನ ಮಾಡ ತಡಿ, ಎಲ್ಲ ಬಿದ್ದೋಯ್ತಲ್ಲಪ್ಪ. ಏನ ಇಲ್ಲಿ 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 ನೋಡಿ, ಇಲ್ಲಿ ಲಕ್ಕಿಮ್ಮ, ನೀನು ಅದಕ್ಕೆ ಸ್ವಲ್ಪ ವಾಕ್ ಮಾಡಬೇಕು ನೋಡು. ಡುಮ್ಮಿ, ನಡೆಯೋಕ್ಕಾಗೋದಿಲ್ಲ ನಿನಗೆ. ಏನ ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಸಣ್ಣದಿದೆ ಮಗಳೇ. Thank you, thank you Rani.
ಏನಂತ?
ಇದು ಯಾರಿಗಮ್ಮ? ನನಗ? ಹಾಂ, ದಿವ್ಯನ್ಗೆ.
ದಿವ್ಯನ್ಗೆ.
ನಮ್ಮದಕ್ಕೆ ದಿವ್ಯಾ.
ದಿವ್ಯ. ದಿವ್ಯನ್ಗೆ.
Thank you. Okay, ನನ್ನ ಬೂಸ್ಟ್ ರೆಡಿಯಾಗಿದೆ.
ಈಗ ಬೀಳ್ತಾ ಇತ್ತು.
ಓ,
ಸರ್ಪ್ರೈಸ್ ಇದೆ, ಬನ್ನಿ.
ಏನಿದೆ?
ಸರ್ಪ್ರೈಸ್.
ಸರ್ಪ್ರೈಸ್ ಇದೆಯಾ ನನಗ?
ಬೆಲ್ಲ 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 ಬೆಲ್ಲ.
ಏನು ಸರ್ಪ್ರೈಸ್? ಏ wow, surprise!
Bun.
Thank you, thank you so much Rani.
Masala bun.
ಮಸಾಲೆ ಬನ್ನ, thank you Rani.
Thank you.
ಅದಾ ಮಮ್ಮಿನ ಕಾಲ್.
ಇಲ್ಲ ಇಲ್ಲ, ಒಂದು ಹಾಕು.
ಹ್ಞೂ ಹ್ಞೂ thank you so much. Open ಮಾಡಿಕೊಳ್ಳಿ ಎಲ್ಲರಿಗೂ.
ಕುಡೀಲಿ.
ಅಪ್ಪ ತಂದಿದ್ದಾ?
ಕುಡಿಲ್ಮಾ.
ನೀಟಾಗಿ ಓಪನ್ ಮಾಡಿ ಸನಿ. ಮಮ್ಮಿನ ತಗೊಳ್ಗಿ.
ನಾನು
ಕಟ್ಟಾಕಂಡ ರಾಜ ಹಂಗನೇ ಅಲ್ಲ ರೀ.
ತಾಯಿ പിടിച്ചോളൂ, ತಾಯಿ പിടിക്കാൻ ಸರಿ ಬಿಡ.
ಅಯ್ಯಯ್ಯೇ, ಇಲ್ಲೇ ಓಪನ್ ಆಗಿದೆ ಅಲ್ಲ. ಹಾಂ, ಸರ್ಪ್ರೈಸ್ ಮಮ್ಮಿ. ಅದು ಬರ್ತಾನೆ ಇಲ್ಲ. Thank you Raja. Guys, ಅಪ್ಪ ಪೊಟ್ಯಾಟೊ ಬನ್ ತಗೊಂಡು ಬಂದಿದ್ದಾರೆ. ಅಮ್ಮಮ್ಮ ಇಲ್ಲಿಲ್ಲ, ಅಲ್ಲಿ ಹೊರಗಡೆ. ಅಪ್ಪ ಪೊಟ್ಯಾಟೊ ಬನ್ ತಂದಿದ್ರು, ಅದನ್ನ ಸರ್ಪ್ರೈಸ್ ಕೊಡ್ತೀನಿ ಅಂತ ನಾನು ಅಮ್ಮನ ಜೊತೆ ಅಲ್ಲಿ ವಾಶ್ರೂಮ್ ಹತ್ರ ನಿಂತಿದ್ದೆ, ಅವ್ರು ಕರ್ಕೊಂಬಂದಿದ್ದಾನೆ. ಚೆನ್ನಾಗಿದೆಯಾ? ಪೊಟ್ಯಾಟೊ ಬನ್ನಲ್ಲ, ಪೊಟ್ಯಾಟೊ ಬನ್ನೆ ನೋಡಿ, ಈ ಥರ ಇದೆ ಒಳಗೆ. ಪೊಟ್ಯಾಟೊ ಬನ್ನಕ್ಕ.
ಲಕ್ಕಿ.
Okay, after long long time ಮಡಿಕೇರಿಯಲ್ಲಿ ಮಾಡಿದ ಕುಕ್ಕಿಂಗ್ ಇವತ್ತು ಎಂತ ಕಟ್ಲೆಟ್ ಮಾಡೋಣ ಅಂತ ಇವತ್ತು ಕಿಚನಿಗೆ ಬಂದಿದ್ದೀನಿ. ಕಿಚನಿಗೆ ಬರ್ತೀನಿ ಕುಕ್ ಮಾಡೋಕ್ಕೆ. ಇವತ್ತು ಕುಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ನಾನು ಇವತ್ತು ಕುಕ್ ಮಾಡ್ತಿದ್ದೀನಿ ಅಂದರೆ, ಕಟ್ಲೆಟ್ ಮಾಡೋಣ ಅಂತ ಹೊರಟಿದ್ದೀನಿ. ಅಮ್ಮನಿಗೆ ಕಟ್ಲೆಟ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಮಾಡಿ ಹೇಗಿದೆ ಅಂತ ಟೇಸ್ಟ್ ತೋರ್ಸೋಣ ಅಂತೇಳಿ ಇವತ್ತು ಫಸ್ಟ್ ಟೈಮ್ ನಮ್ಮ ಮನೇಲಿ ಕಟ್ಲೆಟ್ ಮಾಡ್ತಾ ಇರೋದು. ಹಾಗಾಗಿ ಈಗ ಮಾಡೋಕ್ಕೆ ಎಲ್ಲ ಆಲ್ರೆಡಿ ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ, ಇಲ್ಲಿ ಎಗ್ನ ಏನು ಬೀಟ್ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಬ್ರೆಡ್ ಕ್ರಮ್ಸ್ ಇದೆ. ಈ ಕಡೆ ಸೈಡ್ ಅಮ್ಮ ಚಿಕನ್ ಸಾಂಬಾರು ಮಾಡಿಟ್ಟು ಹೋಗಿದ್ದಾರೆ, ಅದಿನ್ನೂ ಕುದ್ದಾದ್ಮೇಲೆ ಆಫ್ ಮಾಡು ಅಂದರು. ಹಾಗಾಗಿ ಈ ಕಡೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಕಟ್ಲೆಟ್ ರೆಡಿ ಮಾಡ್ತಾಯಿದ್ದೀನಿ. ಮಾಡಿ ನಮ್ಮ ಅಮ್ಮನಿಗೆ ಫಸ್ಟ್ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಹೇಗಿದೆ ನೋಡೋಕ್ಕೆ. ಓಕೆ, ಅಮ್ಮ ಏನು ರಿವ್ಯೂ ಕೊಡ್ತಾರೆ ನೋಡೋಣ. ಆಫ್ಟರ್ ಲಾಂಗ್ ಟೈಮ್ ಅಲ್ಲ, ಒಂಥರ ಎಲ್ಲ ಮರ್ತೋದ ಥರ ಫೀಲ್ ಆಗ್ತಾ ಉಂಟು ನನಗೆ ಕುಕ್ ಮಾಡ್ಬೇಕಾದ್ರೆ. ಏನು ನೋಡಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಹನುಮಂತನ ಹಿಂದೆ ಬಾಲ ಥರ ನನ್ನ ಹಿಂದೆ ಇವನಿದ್ದಾನೆ. ಇವತ್ತು ಕುಕ್ಕಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ದಿವ್ಯಾ ಅಂತ ನಿಂತಿದ್ದಾನೆ. ಓಕೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ತೋರಿಸ್ತೀನಿ. ಓಕೆ ಓಕೆ, ಇಲ್ಲಿ ನೋಡಿ ಹೆಲ್ಪ್ ಮಾಡೋದು ಶ್ರೇಯಾಂಶ್, ನೋಡ್ತಾ ಇರ್ಬೇಕು ಇದು ಆರೋಗುತ್ತಾ ಅಂತ, ಅದೇ ಹೆಲ್ಪು ಆಯಿತಾ.
ಹೆಲ್ಪ್ ಮಾಡ್ತೀನಿ.
ವಾವ್, ಸೂಪರ್ ಮಾಡಿದ್ದೀನಾ. ಬಾಲ್ಸ್ ಮಾಡಿ ಈ ಥರ ಚಪಾತಿ ಥರ ಮಾಡಬೇಕು. Guys, finally first trip ready ಆಗಿದೆ. ನಮ್ಮಮ್ಮ ಅಂತೂ ಏನು ತಿನ್ನೋದಿಲ್ಲ. ಇವಾಗ ಹೇಳಿದ್ದೀನಿ ಅಮ್ಮ ಇದು ತಿನ್ನಿ ಅಂತ. ನಮ್ಮಮ್ಮ ನನಗೆ ಹೊಟ್ಟೆ ತುಂಬಿದೆ ಬಂದ ತಕ್ಷಣ ನಿನ್ನೆ ಕೇಸರಿ ಬಾತ್ ನಾವು ಯಾರೂ ತಿಂದೇ ಇಲ್ಲ, ನಮಗೋಸ್ಕರ ಇಟ್ಟೋಗಿದ್ರು, ತಿಂದಿಲ್ಲ ಅಂತ ಬಂದು ತಿಂದರು. ಇವಾಗ ಅವ್ರಿಗೆ ಹೊಟ್ಟೆ ಏನೋ ಒಂಥರ ಸರಿ ಆಗ್ತಿಲ್ಲ, ಅದಕ್ಕೆ ನನಗೇನು ಬೇಡ ಅಂತ ಹೇಳ್ತಿದ್ದಾರೆ. ನಾನು ಅದಕ್ಕೆ ನಿಮಗೋಸ್ಕರ ಮಾಡಿದ್ದೀನಿ ತಿನ್ನಿ ಅಮ್ಮ ಅಂತ ಹೇಳಿದ್ದೀನಿ. ನೋಡೋಣ, ಇವಾಗ ಲಕ್ಕಿ ಊಟ ಕೊಡೋಕೆ ಹೋಗಿದ್ದಾರೆ, ಬಂದಮೇಲೆ ಅವ್ರ ಹತ್ರ ಟೇಸ್ಟ್ ಮಾಡ್ಸೋಣ. ಇನ್ನೊಂದು 4 ಹಾಕಿದ್ದೀನಿ, ಫಸ್ಟ್ ಟ್ರಿಪ್ 4 ಆಯಿತು, ಒಂದು 4 ಒಂದಿಷ್ಟು ಇದ್ದಾವೆ. ಇದು ಬಿಸಿ ತಿಂದ್ರೇ ಚಂದ.
ತಣ್ಣಗಾದರೆ ತಿನ್ನೋಕ್ಕೆ ಆಗೋದಿಲ್ಲ, ಹಾಗಾಗಿ ಅಮ್ಮನಿಗೆ ಬಿಸಿ ಬಿಸಿನೇ ಕೊಡೋಣ ಅಂತ ಇದ್ದೀನಿ. ನೋಡೋಣ, ಇವಾಗ ಅಮ್ಮ ಬರ್ತಾರೆ. ಆ್ಯಕ್ಚುಲಿ ಕೆಚಪ್ ಇದ್ದಿದ್ರೆ ಸಖತ್ತಾಗೋದು. ಕೆಚಪ್ ಇತ್ತು, ನಾನು ನಿನ್ನೆ ಅಷ್ಟೇ ಖಾಲಿ ಮಾಡಿದೆ. ಇವಾಗ ಯೋಚನೆ ಮಾಡ್ತಾ ಅಯ್ಯೋ ಇದ್ದಿದ್ರೆ ಆಗ್ತಿತ್ತು ಅಂತ. ಬಟ್ it's okay, ಹಂಗೆ ತಿಂದ್ರೂ ಸಖತ್ತಾಗಿದೆ ಇದೆ ಏನು ಕಟ್ಲೆಟ್. ಸರಿ, ಅಮ್ಮ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ತನಕ ಸ್ಟಾಪ್. ಅಮ್ಮ ಲಕ್ಕಿಗೆ ಊಟ ಕೊಟ್ಟು ಬಂದ್ರಾ? ಇದು ನೋಡಿ, ತಿಂದು ನೋಡಿ ನಾನು ಮಾಡಿದ್ದು ಹೆಂಗಿದೆ, ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂತ. ನಿಜ ಹೇಳ್ಬೇಕು ಹೆಂಗಿದೆ ಅಂತ. ನಿಜ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Thank you. ಚೆನ್ನಾಗಿ ಮಾಡಿಕೊಟ್ಟಿದ್ದೀನಲ್ಲ, ನನಗೇನು ಹೇಳ್ತೀರಾ? ಏನು ಹೇಳ್ತೀರಾ?
ಸೂಪರ್.
ಅಲ್ಲ, ಏನು ಹಂಗಂದ್ರೆ ಏನು
ಲಿಟ್ಲಿ ಎಂಥದ್ದು
ಹೇಳಿ.
ಲಿಟ್ಲಿ
ಲಿಟ್ಲಿ
ಕಿಡ್ಸ್.
ಲಿಟ್ಲಿ ಕಿಡ್ಸಾ? ಇದು ಏನಿದು?
ಲಿಟ್ಲಿ ಆಟು.
ಇದೇನಿದು? ಏನದು?
ಲಿಟ್ಲಿ ಆಟು.
ಅಷ್ಟೇನಾ? ಅಷ್ಟೇನಾ? ನನಗೆ ನಾನು ಅಷ್ಟು ನಿಮ್ಗೆ ಅಷ್ಟು ಪ್ರೀತಿಯಿಂದ ಮಾಡಿಕೊಟ್ಟಿದ್ದೀನಿ, ಬರಲಿ ಇಟ್ಟಲ್ಲ ಆಟ.
I love you.
I love you too. ಕುಟಿ ತಿನ್ನಿಟ್ ಪರಿ, ಟೇಸ್ಟ್ ನೋಕಿಟ್ ಪರಿ എങ്ങനെയുണ്ട്?
ನೋಡಿ, ಸೂಪರ್.
എങ്ങനെയുണ്ടമ്മ? ಎಮ್ಮಿ ಅಪ್ಪಪ್ಪನ ಕೊಡ್ತಿಟ್ಟು ಬರಿ, ಟೇಸ್ಟ್ ನೋಕನ್ ಪರಿ ಮೆಲ್ಲ.
ಸೂಪರ್.
പിടിച്ചിട്ട് പോയി ಮಾ ಅಪ್ಪಪ್ಪ ಕೊಡ್ಕೆ. ಗೈಸ್, ಫೈನಲಿ ಇವಾಗ ಊಟ ಎಲ್ಲ ಮಾಡಾಯಿತು, ಹಾಗೆ ಕಟ್ಲೆಟ್ ಕೂಡ ತಿಂದಾಯಿತು. ಇವಾಗ ಲಾಸ್ಟ್ ಫೈನಲ್ ಮಾವಿನ ಹಣ್ಣು ತಿಂದಲೇ ಡೇನೇ ಕಂಪ್ಲೀಟ್ ಆಗ್ತಾಯಿಲ್ಲ ಇವಾಗ ನಾನು ಬಂದಾಗಿಂದ. ಹಾಗಾಗಿ ಇವಾಗ ಮಾವಿನ ಹಣ್ಣು ತಿನ್ನೋಣ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶ್ರೇಯಾಂಶ್ ಆಲ್ರೆಡಿ ಇಲ್ಲಿ ವೆಯ್ಟಿಂಗ್. ದಿವ್ಯಾ ಬೇಗ ತಿನ್ನೋಣ ಬೇಗ ತಿನ್ನೋಣ ಅಂತ ಹೇಳ್ತಾ ಇದ್ದ. ತಿನ್ನೋಣವಾ?
ಹ್ಞೂ, ರೆಡಿ.
ಶ್ರೇಯಾಂಶ್ ರೆಡಿನಾ? ತಗೊಳ್ಳಿ, ಪೀಸ್ ತಗೊಳ್ಳಿ, ಹೇಗಿದೆ ಅಂತ ಹೇಳಿ.
ಹ್ಞೂ, ತಗೊಂಡು.
ಹೇಗಿದೆ?
ಚೆನ್ನಾಗಿದೆ.
ಎಮ್ಮಿ.
ಹ್ಞೂ.
ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye.
Love you all.
ಉಮ್ಮ.
ಹ್ಞೂ.